ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸಿಂಹಲ್ ಫ್ರೆಂಡ್, ಮಾದೇವ ಚಿತ್ರ ಫ್ರೆಂಡ್ ವಿನೋದ್ ಪ್ರಭಾಕರ್ ಅವರ ನಟನೆಯಾದಂತಹ ಮಾದೇವ ಚಿತ್ರ ಇವತ್ತಿಗೆ ಮೂರನೇ ವಾರ ನಡೀತಾ ಇದೆ ಫ್ರೆಂಡ್. ಅದ್ಭುತವಾದಂಥ ಪ್ರದರ್ಶನ ಕಾಣಿಸ್ತಿರುವಂತಹ ಮಾದೇವ ಚಿತ್ರ ನಿಜಕ್ಕೂ ಒಂದು ಥಿಯೇಟ್ರ್ಗಳು ಉಳಿಸ್ಕೊಂಡಿರುವಂಥ ಚಿತ್ರ ಅಂತಲೇ ಹೇಳ್ಬೋದು ಫ್ರೆಂಡ್. ಇವತ್ತು ಪರಭಾಷೆ ಚಿತ್ರಗಳು ಬಿಡುಗಡೆ ಆಗಿದ್ದಾವೆ, ತೆಲುಗು ಆಗಿರ್ಬೋದು, ಹಿಂದಿ ಆಗಿರ್ಬೋದು. ಪರಭಾಷೆ ಚಿತ್ರಗಳು ಬಿಡುಗಡೆ ಆದರೂ ಸಹ ಇನ್ನೂ ಹಲವಾರು ಥಿಯೇಟ್ರ್ಗಳನ್ನು ಉಳಿಸಿಕೊಂಡಿರುವಂತಹ ಮಾದೇವ ಚಿತ್ರ ಯಶಸ್ವಿ ಪ್ರದರ್ಶನ ಕಾಣಿಸ್ತಾ ಇದೆ ಫ್ರೆಂಡ್. ಈಗ ಪರಭಾಷೆಗೆ ಟಕ್ಕರ್ ಕೊಡುವಂತಹ ಚಿತ್ರ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಾದೇವ ಚಿತ್ರ ಎಲ್ಲ ಕಡೆಯೂ ಭರ್ಜರಿಯಾಗಿ ಪ್ರದರ್ಶನ ಕಾಣಿಸ್ತಾ ಇದೆ ಫ್ರೆಂಡ್. ಈಗ ನೀವು ಮಾಲ್ಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಶೋ ಕೊಟ್ಟಿಲ್ಲ ಅಂತ ವಿನೋದ್ ಪ್ರಭಾಕರ್ ಸಹ ಮನ ನೊಂದಿದ್ರು. ಈಗ ಅದಕ್ಕೆ ತಕ್ಕನಾಗೆ ಶೋಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ. ಮತ್ತು ಈಗ ಆ ಪ್ರದರ್ಶನ ಸಹ ಮೂರನೇ ವಾರ ಆದರೂ ಸಹ ಹಲವಾರು ಕಡೆ ಸುಮಾರು ಏಯ್ಟಿ ಪರ್ಸೆಂಟ್ ಅಷ್ಟು ಜನ ಹೋಗ್ತಾ ಇದ್ದಾರೆ ಫ್ರೆಂಡ್. ಇಲ್ಲಿ ಫ್ಯಾಮಿಲಿ ಆಡಿಯನ್ಸು ಕುತ್ಕೊಂಡು ನೋಡ್ತಾ ಇದ್ದಾರೆ ಫ್ರೆಂಡ್. ಇದು ನಿಜವಲ್ಲೂ ಇದೊಂದು ಅದ್ಭುತ ಅಂತಲೇ ಹೇಳ್ಬೋದು. ವಿನೋದ್ ಪ್ರಭಾಕರ್ ಅವರ ಚಿತ್ರ ನಿಜವಲ್ಲೂ ಅವರು ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತ ಅನ್ಬೇಕು. ಈಗ ಕರುಳಿನ ಕೂಗು ಪ್ರಭಾಕರ್ ಅವರ ಜ್ಞಾಪನ ಬರ್ತಾ ಇದೆ ನಿಜವಲ್ಲೂ ಫ್ರೆಂಡ್. ಇದು ಚಿತ್ರ ಮಾತ್ರ ಸೂಪರಾಗಿದೆ. ನಾವು ಪದೇ ಪದೇ ಇದನ್ನ ವಿವರಣೆ ವಿಶ್ಲೇಷಣೆ ಮಾಡ್ತಾಯಿದ್ವಿ ಫ್ರೆಂಡ್. ನಿಜಕ್ಕೂ ಯಾಕೆ ಅಂದರೆ ಈ ಕನ್ನಡ ಚಿತ್ರಗಳು ಇತ್ತೀಚಿನ ದಿನಗಳಲ್ಲಿ ಓಡ್ತಿರೋದೇ ಅಷ್ಟು ಅಪರೂಪ. ಈಗ ಮಾದೇವ ಚಿತ್ರ ದಿನ ದಿನಕ್ಕೆ ದಿನ ದಿನಕ್ಕೂ ಸಹ ಪ್ರೇಕ್ಷಕರ ಮನಸೆಳೀತಿರುವಂತಹ ಚಿತ್ರ ಅಂತ ಹೇಳ್ಬೇಕು. ನಿಜವೂ ಇದು ಕನ್ನಡಕ್ಕೆ ಒಂದು ಉತ್ತಮವಾದಂತಹ ಬೆಳವಣಿಗೆ. ಈಗ ಜನ ಬರ್ತಾ ಇಲ್ಲ, ಥಿಯೇಟ್ರಿಗೆ ಜನ ಬರ್ತಿಲ್ಲ ಅಂತ ಸಾಕಷ್ಟು ನಿರ್ಮಾಪಕರಾಗಲಿ ನಿರ್ದೇಶಕರಾಗಲಿ ಇದು ಕೇಳಿ ಕೇಳಿ ತುಂಬ ಬೇಜಾರಾಗಿತ್ತು. ಈ ಸ ಸದ್ಯಕ್ಕೆ ಮಾದೇಶ ಮಾದೇವ ಮಾದೇವ ಚಿತ್ರ ಒಂದು ಕಮ್ಬ್ಯಾಕ್ ಮಾಡಿದೆ ಅಂತಲೇ ಹೇಳ್ಬೋದು ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಏಕೆಂದರೆ ಅಷ್ಟು ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇದ್ದಾರೆ. ಆ ಥಿಯೇಟ್ರು ನೋಡ್ತಾ ನೋಡ್ತಾ ಕಣ್ಣಲ್ಲಿ ನೀರು ಸುರಿಸುವಂತಹ ಸನ್ನಿವೇಶಗಳು ಆಗಿರ್ಬೋದು, ಒಂದು ಹಾಡು ಅದ್ಭುತವಾದಂಥ ಹಾಡೇ ಆಗಿರ್ಬೋದು, ಒಂದು ಫೈಟ್ ಸೀನ್ಸೇ ಆಗಿರ್ಬೋದು. ನಿಜವಲ್ಲೂ ಇದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಚಿತ್ರ ಅಂತಲೇ ಹೇಳ್ಬೋದು. ಈ ಚಿತ್ರ ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಮಾದೇವ ಚಿತ್ರ ಇನ್ನೂ ನೋಡದಿಲ್ದಂಥವ್ರು ದಯವಿಟ್ಟು ಚಿತ್ರ ನೋಡಿ. ಫ್ಯಾಮಿಲಿ ಆಡಿಯನ್ಸ್ ಇದು ಇಷ್ಟವಾಗುವಂತಹ ಚಿತ್ರ ಮತ್ತು ಮನ ಕುಲುಕುವಂತಹ ಒಂದು ಚಿತ್ರ ಅಂತಲೇ ಹೇಳ್ಬೋದು. ನೋಡಿ, ಈಗ ಎಷ್ಟೇ ಹೇಳ್ಬೋದು ಪರಭಾಷೆ ಚಿತ್ರ ಬಂದಾಗ ನಮ್ಮ ಕನ್ನಡ ಚಿತ್ರಗಳು ಎತ್ತಂಗಡಿ ಆಗ್ತವೆ ಅಂತ. ಬಟ್ ಸ್ಟಾರ್ಟಿಂಗೇ ಇವ್ರಿಗೆ ಆಯಿತು. ಆದರೆ ನಂತರ ಇದು ಜನ ಯಾವಾಗ ಹೋಗೋಕ್ಕೆ ಶುರು ಮಾಡಿದ್ರು, ಈಗ ಈ ಮತ್ತೆ ಅದೇ ಚಿತ್ರರಂಗ ಟಾಕೀಸ್ನ ಉಳಿಸ್ಕೊಂಡು ಮೂರನೇ ವಾರದತ್ತ ಮುನ್ನುಗ್ಗುತ್ತಿರುವಂಥ ಚಿತ್ರ ಅಂತಲೇ ಹೇಳ್ಬೋದು ಮಾದೇವ ಚಿತ್ರ. ಫಂಟಾಸ್ಟಿಕ್ ಚಿತ್ರ. ನಿಜವಾಗ್ಲೂ ನೋಡದಿಲ್ಲದರು ಟಾಕೀಸ್ನಲ್ಲಿ ಹೋಗಿ ನೋಡಿ ಆನಂದಿಸಿ, ಅವ್ರಿಗೂ ಸಹ ಕನ್ನಡ ಚಿತ್ರಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.